ಎಲ್ಲರಿಗೂ ನಮ್ಮ ಈ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿರುವ ನಮ್ಮ ಎಲ್ಲ ಚೀಫ್ ಗೆಸ್ಟ್ ಆದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಶ್ರೀಧರ್ ಸಂಭ್ರಮ್ ಸರ್, ತುಂಬ thanks. ಒಳ್ಳೆ ಮ್ಯೂಸಿಕ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಕ್ಕೆ ಮೀರಿ ಕೊಟ್ಟಿದ್ದೀರಾ. ತುಂಬ thanks. Kiran, ತುಂಬ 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 ಧನ್ಯವಾದಗಳು. ನಿನ್ನಿಂದ ಒಂದು ಒಳ್ಳೆ ಮೂವಿ ಮಾಡ್ದಂಗೆ ಆಯಿತು. Thank you, thank you, thank you Sunil sir, thank you. ಮುನಿಗೌಡರು ನಮ್ಮ ಒಂದು ಆಹ್ವಾನ ಕಿರಣ್ ಕರೆದಾಗ ತುಂಬ ಖುಷಿಯಿಂದ ಬಂದರು. ಮಹೇಶು ಅಷ್ಟೇ, ತುಂಬ ತುಂಬ thanks Mahesh. ಎಲ್ಲರಿಗೂ ತುಂಬ thanks.
ಮೊದಲನೇದಾಗಿ the audience, ನಿಮಗೆ ತುಂಬ ಧನ್ಯವಾದಗಳು. ಇಷ್ಟೊಂದು ಎನರ್ಜಿ ಕೊಡ್ತಿದ್ದೀರಾ, ತುಂಬ ಧನ್ಯವಾದಗಳು. ಎಸ್ಪೆಷಲಿ ಹುಡುಗಿರಂತೂ ಹೇಳೋದು ಬೇಡ, with dance and with energy, enthusiasm. Thanks to actually. As a technician ಒಂದು ಒಳ್ಳೆ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಬೇಕು ಅನ್ನೋದು ನಮ್ಮದು ಡ್ರೀಮ್ ಆಗಿರುತ್ತೆ. ಸೊ ಆ ಡ್ರೀಮ್ ಫುಲ್ಫಿಲ್ಮೆಂಟ್ ಈ ಪ್ರಾಜೆಕ್ಟ್ ಅಲ್ಲಿ ಆಗಿದೆ. ಸೊ the basically first foremost ನಮ್ಮ producer Pradeep sir, heartful thanks to you sir. And ನಮ್ಮ ಬ್ರದರ್ ಹೀರೋ, ಈ ಸಿನಿಮಾದ ಹೀರೋ, ಮೊಟ್ಟ ಮೊದಲನೇ ಬಾರಿಗೆ ನಾಯಕ ನಟರಾಗಿ ಬರ್ತಾ ಇದ್ದಾರೆ ಕಿರಣ್ ಆದಿತ್ಯ ಅವ್ರಿಗೆ. ದೇವ್ರು ಒಳ್ಳೇದು ಮಾಡಲಿ. All the best, congrats. You are amazing and ತುಂಬ ಒಳ್ಳೆ ಈ ಹಾಡಿಗೆ ಒಳ್ಳೆ ಸ್ಟೆಪ್ಸ್ ಹಾಕಿದ್ರೆ. Put hands together for Mister Kiran Aditya. And my friend Mister Kantharaj Kannalli, what an amazing job. ತುಂಬ ಒಳ್ಳೆ ಪಿಕ್ಚರೈಸೇಷನ್ ಮಾಡಿದ್ದೀರಾ. ಏನು ಹೇಳಿ ನಾನು? ಅಂಡ್ ಮ್ಯೂಸಿಕಲಿ ಎಸ್, ಇದಕ್ಕೆ ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡೋದು ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಆಗಿರುತ್ತೆ. ಸರ್ ಹೇಳಿದ್ರು ಹುಡುಗಿರಿಗೆ ಅಫೆಂಡ್ ಆಗ್ತಾರ ಈ ಸಾಂಗ್ ಲಿರಿಕ್ಸ್ ಬಂದಾಗಂತ. ಎಲ್ಲ ಬ್ರೇಕಪ್ ಅಲ್ಲೂ ಹುಡುಗಿರೇ ಕಾರಣ ಆಗಿರ್ತಾರ, ಹುಡುಗರ ಕಾರಣ ಆಗಿರ್ತಾರ ಗೊತ್ತಿಲ್ಲ. ನಾವು ಹಳೆ ಜನ್ರೇಷನ್, ಈ ಜನ್ರೇಷನ್ ಏನು?
ಟೂ ವೇ ಸರ್, ಅದು ಟೂ ವೇ.
ಹೌದಾ?
ಎರಡು ಕಡೆ.
ಸೊ ಸರ್, ನಾನು ಇದ್ರ ಬಗ್ಗೆ
ಜೋಶು. ಸೊ ಈ ಒಂದು ಸಾಂಗು ಮತ್ತು ಸಿನಿಮಾ ಆಗಬೇಕು ಅಂತಂದರೆ ಮುಖ್ಯವಾಗಿ ಕಾರಣ ನಮ್ಮ ಶ್ರೀಧರ್ ಸರಿಂದ ಶುರುವಾಯಿತು. ಪ್ರದೀಪ್ ಸರು, ಕಿರಣ್ ಸರು ಪರಿಚಯ ಆದರು. ಅಫ್ಕೋರ್ಸ್ ಈ ಚಿತ್ರದ ಆಲ್ಬಮ್ ಇದು ಇಷ್ಟನ್ನು ಜಲಕ ಅಷ್ಟೇ, ಇನ್ನೂ ನಾಲ್ಕು ಸಾಂಗ್ ಇದೆ. ಅದ್ಭುತವಾದಂಥ ಸಾಂಗ್ಗಳು one by one, one by one ಬರ್ತಾ ಇರುತ್ತೆ. ಸೊ ಇಲ್ಲೆಲ್ಲ ನಮ್ಮ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ಕೇಳಿಸ್ತಾ ಇದೆ? ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮಗೆ ಸಮೀರ್ ಅವರ ಕನ್ನಡ ಕೇಳಿ ತುಂಬಾ ಖುಷಿ ಆಯಿತು. ನಾನು I think I followed your work, really good. ಚೆನ್ನಾಗಿದ್ದೀರಾ ಎಲ್ಲರೂ? Life today, so Nice, ಚೆನ್ನಾಗಿದೆ. ಸೊ ಲೈಫ್ ಟುಡೇ, ಇವತ್ತು ಲೈಫ್ ಟುಡೇ ಹೇಗಿದೆ ಅಂತ ಹೇಳಿದ್ರೆ,
ಸೋ ಸಾರಿ, ಒಂದೇ ನಿಮಿಷ. ಸ್ಟೂಡೆಂಟ್ಸ್, ಆರ್ಟಿಸ್ಟ್ ಬಂದಿದ್ದಾರೆ ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ. We have to give them respect ಅಲ್ವಾ? ದಯವಿಟ್ಟು ನೀವೆಲ್ಲರೂ ಅವರಿಗೆ ಗೌರವ ತೋರಿಸ್ಬೇಕು. ಒಂದು ಸ್ವಲ್ಪ ಸೈಲೆಂಟ್ ಇದ್ರೆ ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ಕೇಳಿಸುತ್ತೆ. It's a humble request, and MS Ramaiah students are very very disciplined ಅಂತ ನಾನು ಕೇಳಿಸಿದ್ದೀನಿ. ಅದನ್ನ ನೋಡುವಂತಹ ಸಮಯ, ಪ್ಲೀಸ್ ಬಿ ಕೈಂಡ್.
ಮೊದಲನೇದಾಗಿ ಅವ್ರು ಕಿರ್ಚಾಡಿ ಚಪ್ಪಾಳೆ ಎಲ್ಲ ಕೊಟ್ರೆ ನಮ್ಗೆ ಒಂಥರ motivation. So I am really okay with that. ಕಿರ್ಚಾಡಿ, ಚಪ್ಪಾಳೆ ತಟ್ಟಿ, ನಿಮ್ಗೆ ಏನೇನು ಖುಷಿ ಬರುತ್ತೆ ಅದನ್ನೆಲ್ಲ ಮಾಡಿ, that's okay. And ನನ್ನ ಹೆಸರು ಮಾನ್ವಿತಾ, ಮಾನ್ವಿತಾದಲ್ಲೇ ಇದೆ ಗೌರವಾನ್ವಿತ ಅಂತ. ಸೊ ನಾನು ಅದು ಕೇಳ್ಬಿಟ್ಟು ಯಾರ ಹತ್ರನೂ ರೆಸ್ಪೆಕ್ಟ್ ತಗೊಳ್ಳಲ್ಲ. ನನ್ನ ಹೆಸರು ಹೇಳಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬಂದ್ಬಿಡುತ್ತೆ ಅದು. ಮೊದಲನೇದಾಗಿ ಲೈಫ್ ಟುಡೇ, ಇವತ್ತು ಹೇಗಿದೆ ನನ್ನ ಲೈಫ್ ಅಂತ ಹೇಳಿದ್ರೆ, ಈ ಹಾಡಿಗೆ ನನ್ನ ಲೈಫ್ ರಿಲೇಟ್ ಆಗ್ತಾ ಇಲ್ಲ, because I am recently married also. <laughs> So ನನ್ನ ಲವ್ ಆಫ್ my life ನಂಗೆ ಸಿಕ್ಕಾಗಿದೆ. So I definitely don't relate to the song, but I relate to the music director. <laughs> ನಮ್ಮ ಶ್ರೀಧರ್ ಸರ್ ತುಂಬ ಆತ್ಮೀಯರು ನನಗೆ. In fact, I think beginning of my career ಒಂದ್ಸತಿ ಹಾಡು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರ ಸ್ಟುಡಿಯೋಗೂ ಕರ್ಸ್ಕೊಂಡಿದ್ರು. ಬಟ್ I think ಆ ಟೈಮಲ್ಲಿ ಆಟೋ ಟ್ಯೂನ್ ಒಂದು ಸ್ವಲ್ಪ ಇದ್ದಿದ್ದಿದ್ರೆ ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಸಿಂಗರ್ ಆಗ್ಬಿಡ್ತಿದ್ದೆ ಅನ್ಸುತ್ತೆ, ನಾನು ಹಾಡೋ ಹಾಡಿಗೆ ಆಟೋ ಟ್ಯೂನ್ ಹಾಕಿದ್ದಿದ್ರೆ. ಬಟ್ ನನಗೆ ವೃಷ ಅವರು ಈ ಇವೆಂಟಿಗೆ ಇನ್ವೈಟ್ ಮಾಡಿದಾಗ ನಾ ಇವೆಂಟಿಗೆ ಒಪ್ಕೊಳ್ಳೋಕ್ಕೆ ರೀಸನ್ ಕೂಡ ಶ್ರೀಧರ್ sir, because I asked ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳಿದ್ರು ನನಗೆ. Because ನಾವೊಂದು ಆರ್ಟಿಸ್ಟ್ ಆಗ್ಬಿಟ್ಟು ಯಾವುದಾದ್ರೂ ಒಂದು ಹೇಳಿದ ಒಂದೇ ಮಾತು, ನೀವು ಆರ್ಟಿಸ್ಟ್, ಆರ್ಟಿಸ್ಟ್ ಅಂದ್ರೆ ಪೇಂಟರ್, ಅದನ್ನ ಮಾತ್ರ ಬರಿಬೇಡಿ, ನಿಮ್ ಒಳಗಿರೋ ಪೇಂಟರ್ಗೆ ನೀವು ಫಸ್ಟ್ ಗೌರವ ಕೊಟ್ಟರೆ ಎಲ್ಲರೂ ನಿಮ್ಗೆ ಗೌರವ ಕೊಡ್ತಾರೆ ಅಂತ. ಅಂಡ್ ಇವತ್ತು ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, he's a wonderful artist. ಅವ್ರ ಪೇಂಟಿಂಗ್ ನೋಡ್ಬೇಕು ನೀವು, ಅವ್ರ ಕೆಲಸ ನೋಡ್ಬೇಕು. ಆಕ್ಚುಲಿ ನೀವು ಆಕ್ಟರ್ ಆಗಿ ನೀವು ಅವ್ರನ್ನ ನೋಡಿದ್ದೀರಾ, ಆಕ್ಟರ್ ಆಗಿ ಒಬ್ಬ ವಿಲನ್ ಆಗಿ ಖಡಕ್ ಆಗಿದ್ದಾರೆ. ಬಟ್ ಅವ್ರ ಹಾರ್ಟ್ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ, ಅವ್ರ ಮಾತಾಗ್ಲಿ ಅಥವಾ ಅವ್ರ ನಡವಳಿಕೆ ಆಗ್ಲಿ, he's a very soft guy. Actually ಅವ್ರ on screen, off screen personality ತುಂಬಾ ವ್ಯತ್ಯಾಸ ಇದೆ. ಸೊ ಅದೇ ಹೇಳ್ತಿರೋದು, ಬಿಗ್ ಬಾಸ್ ಬೇರೆ, ಸುದಿ ಬೇರೆ. ನೀವು ಬಿಗ್ ಬಾಸ್ ಮತ್ತೆ ನಮ್ ಸುದಿ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ. So that is one thing. And ಎರಡನೇದು, ಡೈರೆಕ್ಟರ್ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. This your debut film. ಗೊತ್ತು, ಡೆಬ್ಯೂ, ಯಾವ್ದಾದ್ರು ಒಂದು ಸಿನಿಮಾ ಡೆಬ್ಯೂ ಮಾಡಬೇಕಾದ್ರೆ ಒಂದು ನಿರ್ದೇಶಕರಾಗಲಿ ಅಥವಾ ಆಸ್ ಅನ್ ಆಕ್ಟರ್ ಆಗಲಿ, ಆಸ್ ಎ ಪ್ರೊಡ್ಯೂಸರ್ ಆಗಲಿ, ತುಂಬ ಕನ್ಫ್ಯೂಷನ್ಸ್ಗಳಿರುತ್ತೆ, ಆಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ. ಒಳ್ಳೆ ಆಡಿಯನ್ಸ್ ಸಿಕ್ಕಿದ್ರೆ it's a different thing altogether. And ಸೊ ಎಲ್ಲರೂ ಅಣ್ಣವ್ರ ಥರ ಒಂದು ಸ್ವಭಾವ ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ ಎಲ್ಲ ಅಭಿಮಾನಿಗಳಿಗೆ, ಅಭಿಮಾನಿ ದೇವರುಗಳು. ಎಷ್ಟು ಜನರಿಗೆ ಆ ಮನಸ್ಸಿಂದ ಬರುತ್ತೆ ಹೇಳಿ? ಇನ್ನು for the sake of saying it, ದೊಡ್ಡವ್ರು ಫಾಲೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು ಅಷ್ಟೇ ಹೊರತು ಅದು ಮನಸ್ಸಿಂದ ಬಂದ್ರೆ ಮಾತ್ರ ಅದಕ್ಕೆ ಒಂದು ತೂಕ. ಅಣ್ಣವ್ರಿಗೆ ಏನಕ್ಕೆ ಅಷ್ಟು ವ್ಯಾಲ್ಯೂ, ಅಷ್ಟು ತೂಕ ಅಂತ ಹೇಳಿದ್ರೆ, ಅವ್ರು ಏನೇ ಹೇಳ್ತಾ ಇದ್ರು ಅದು ಮನಸ್ಸಿಂದ ಬರ್ತಿತ್ತಂತೆ. ಅಂಡ್ ಜೆನ್ಯೂನ್ಲಿ ಅಂದ್ರೆ ಬ್ಯೂಟಿಫುಲ್ ಇನ್ಸೈಡ್ ಔಟ್ ಅಂತ ಹೇಳ್ತೀವಲ್ವಾ, ಒಳಗೆ ನಾವು ಹೆಂಗ್ ಪ್ರೊಜೆಕ್ಟ್ ಮಾಡ್ತೀವಿ, ಮುಖ ಚೆನ್ನಾಗಿದ್ರೆ ಸಾಕಾಗಲ್ಲ. ಸೊ ನಾನು ಅದನ್ನೇ ಹೇಳೋದು, ಇವತ್ತು ನೀವು ಡೆಬ್ಯೂ ಮಾಡ್ತಾ ಇದ್ದೀರಾ ಕಿರಣ್, ರಾಮ್ ನೀವು ಡೆಬ್ಯೂ ಮಾಡ್ತಾ ಇದ್ದೀರಾ, ಸರ್ ನೀವು ಡೆಬ್ಯೂ ಮಾಡ್ತಿದ್ದೀರಾ. ಸೊ ಡೆಬ್ಯೂ ಅನ್ನೋದು ಜೀವನದಲ್ಲಿ ಒಂದೇ ಸತಿ ಬರೋದು, ಅದು ಪದೇ ಪದೇ ಬರಲ್ಲ. ಒಂದ್ಸತಿ ನೀವು ಡೆಬ್ಯೂ ಮಾಡಿದ್ಮೇಲೆ it's your debut and your debut and it's done.
ನೀವು ಕೂತ್ಕೊಂಡ್ರೆ ಹೆಂಗೆ? ಸೊ ಕಿರಣ್ ಯಾಕೆ I wanted him here is, ಸುಮಾರು ಟೈಮಿಂದ, ಮೇ ಬಿ ಕಾರ್ಡಿನೇಷನ್, ಮೇ ಬಿ ಒಂದು 6 months or 8 months ಇಂದ ನೋಡ್ತಾ ಇದ್ದೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಓಡಾಡ್ತಾ ಇದ್ದಾರೆ.
ಯಾರಿಗೂ ಬೋರ್ ಮಾಡ್ಸಲ್ಲ ಖಂಡಿತ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲರದು ಇಂಟ್ರೊಡಕ್ಷನ್ ಆಗಿದೆ, ಹಾಗಾಗಿ ಮತ್ತೆ ನಾನು ಮಾಡಲ್ಲ, ಬೋರ್ ಅನ್ಸುತ್ತೆ. ಈ ನಮ್ ಸಿನಿಮಾ ಕಷ್ಟ, ಸಿನಿಮಾ ವೇದನೆ, ಸಿನಿಮಾ ರೋದನೆ ಅದೆಲ್ಲ ನಮ್ಗೆ ಇರಲಿ. ನಾವಿಲ್ಲಿ ಬಂದಿರೋದು ನಿಮ್ಮನ್ನ ಖುಷಿ ಪಡ್ಸಕ್ಕೆ. ನನಗೆ ಕಾಲಲ್ಲಿ ಆಣಿ ಇತ್ತು, ಹಂಗೂ ಡ್ಯಾನ್ಸ್ ಮಾಡಿದೆ. ಪೈಲ್ಸ್ ಇತ್ತು, ಮ್ಯೂಸಿಕಲ್ ಚೇರ್ ಗೆದ್ದೆ. ಅವ್ರ ಮೆಡ್ರಾಸ್ ಆಗಿತ್ತು, ಬೋಂಡ್ ಯಾರೋ ಗೆದ್ಕೊ ಬಂದೆ. ಅದು ಅವ್ರು ಬೇಡದಿರೋ ವಿಚಾರಗಳು. ನಮ್ ಸಿನಿಮಾ ಬಾಧೆ ಅದು, ನಮ್ ಸಿನಿಮಾ ರೋದನೆ ಅದು. ಹೌದು, ನನಗೆ 40 ಹೊಲಿಗೆ ಹಾಕ್ಕೊಂಡು ಕೆಲಸ ಮಾಡಿದೆ, ಫ್ರಾಕ್ಚರ್ ಇದ್ರು ಫೈಟ್ ಮಾಡಿದೆ. ಅದು ಬೇಡ ಅವ್ರಿಗೆ ಯಾರಿಗೂ. ಅವ್ರಿಗೆ ಬೇಕಿರೋದು ಒಂದು ಖುಷಿ. ಪಾಠ ಕೇಳಕ್ ಸ್ಕೂಲ್ಗೆ ಹೋಗೋದಿತ್ತು, ಮೇಷ್ಟ್ರು ಕರ್ಕೊಂಡು ಇಲ್ಲಿ ಬರೋದ್ ಬೇಕಿರ್ಲಿಲ್ಲ. ಚಿನ್ನ, ಯಾರಿಗೂ ಬೋರ್ ಹೊಡ್ಸಲ್ಲ. ಎಷ್ಟೊತ್ತು ಮಾತಾಡ್ತೀನೋ ಅಷ್ಟೊತ್ತು ಖುಷಿ ಆಗಂಗೆ ಮಾತಾಡ್ತೀನಿ. ಈ ಆ ಚಿನ್ನ ಏನೋ ಕೇಳಿದ್ರಿ. ಓಕೆ, ಈ ಸಿನಿಮಾಗೆ, ನಮ್ ಸಿನಿಮಾಗೆ, ನಮ್ಮ ಹಾಡಿಗೆ ಸಂಬಂಧಪಟ್ಟಂಗೆ ಅಥವಾ ನಮ್ಮ ಟೈಟ್ಲ್ ಸಂಬಂಧಪಟ್ಟಂಗೆ ಹೇಳ್ತೀನಿ. ಮಾನ್ವಿತಾ ಮೇಡಮ್ ಆಗ್ಲೇ ಒಂದು ಚೆನ್ನಾಗಿ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಹೌದು, ನಾನು ತುಂಬಾ ಸಾಫ್ಟ್ ಪರ್ಸನ್. ಬಟ್ ಮಾನ್ವಿತಾ ಮೇಡಮ್ ಏನ್ ಗೊತ್ತಾ, ನನ್ನ ಜೀವನದ ಇಂಟರ್ವಲ್ ಮೇಲೆ ಬಂದ್ರು. ಸ್ಟಾರ್ಟಿಂಗ್ ನಾನು ಬೇರೆ, ಅದೆಲ್ಲ ಆಮೇಲೆ. ನನ್ಗೆ ಅಷ್ಟು ಈ ಬ್ರೇಕಪ್ ಬಗ್ಗೆ ಗೊತ್ತಿಲ್ಲ, because love ಅಲ್ಲಿ ನಾನು ಎಲ್ಲ ರೂಲ್ಸು ಬ್ರೇಕ್ ಮಾಡಿ ಮದುವೆ ಆದವನು, ಎಂಟೆಂಟ್ ಕೇಸ್ ಎದೆ ಮೇಲೆ ಹಾಕೊಂಡು ಜೈಲ್ ಹೊಡೆದವನು. ಅದ್ ಬೇಡ. ನಾನು ಅವಾಗ ಅದೇ ಅನ್ಕಂತಿದ್ದೆ. ಏನ್ ಅನ್ಕೊಂತಿದ್ದೆ ಅಂದ್ರೆ, ಬದುಕಲ್ಲಿ ಇವಳ ಕಟ್ಕೊಂಡ್ರೆ ಸಾಕಪ್ಪ ಅನ್ಕಂತಿದ್ದೆ. ಆಮೇಲೆ ಗೊತ್ತಾಗಿದ್ದು ಬದುಕ್ ಕಟ್ಕೊಂಡ್ರೆ ಸಾಕಪ್ಪ ಅಂತ. ಬದುಕೊಂದನ್ ಭದ್ರವಾಗಿ ಕಟ್ಕೊಂಡ್ರೆ ಯಾರನ್ ಬೇಕಾದ್ರೂ ಕಟ್ಕೊಂಬೋದು. ಸೊ ಹಂಗಾಗಿ ಬದುಕ್ ಕಟ್ಕೊಳ್ಳಿ. ಇವತ್ತು ನಾನು ಅಲ್ಲಲ್ಲಿ ನೋಡ್ತಿರ್ತೀನಿ, ಕೆಲವು ಹುಡುಗಿರು ಹಿಂಗೆ ಏನೋ ಹಿಂಗ್ ಅಂತಿರ್ತಾರೆ, ಅದೇನೋ ಒಂದ್ ಸಿಂಪಲ್, ನಂಗೆ ಅದು ಅನ್ಸ್ ಬರಲ್ಲ. ನಾನು ಇವ್ರು ಹಂಗ ಅಂದಾಗೆಲ್ಲ ಹಿಂಗ್ ಅಂತಿರಲ್ಲ, ಹಂಗ ಅಂದಾಗೆಲ್ಲ ಹಂಗ ಅನ್ಸ್ತಿರುತ್ತೆ. ಅವ್ರು ಹಿಂಗ್ ಅನ್ಬೇಕಂದ್ರೆ ನಾವು ತಿಂಗಳು ತಿಂಗಳು ಹಿಂಗ್ ಅಂತಿರ್ಬೇಕು ಅಂತ. ಇದು ಸಿಗಬೇಕು ಅಂದ್ರೆ ಇದು ಚೆನ್ನಾಗ್ ಮಾಡ್ಬೇಕು. ಆಮೇಲೆ ಮುಂದೆ ಈ ಬ್ರೇಕಪ್ ಇದೇನ್ ಕೇಳ್ತೀವಲ್ಲ, ಬ್ಯಾಕಪ್ ಇಲ್ಲದೆ ಯಾರು ಬ್ರೇಕಪ್ ಮಾಡ್ಕೊಳ್ಳಲ್ಲ ಚಿನ್ನ. ಫಸ್ಟ್ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಲೈಫಲ್ಲಿ ದುಡ್ಡು ಮುಖ್ಯ. ನಾನು ಮುಂಚೆ ಒಂದು ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ದುಡ್ಡಿದ್ರೆ ಶುಗರ್ ಡ್ಯಾಡಿ, ದುಡ್ಡಿಲ್ಲ ಅಂದ್ರೆ ಶುಗರ್ ಬಂದಿರೋ ಡ್ಯಾಡಿ. ಸೊ ದುಡ್ಡು ಇಂಪಾರ್ಟೆಂಟು. ಓದೋ ವಯಸ್ಸಲ್ಲಿ ಓದಿ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳಿ. ನಾನು ನೆನ್ನೆನೋ ಇವ್ರಿಗೆ ಅದನ್ನೇ ಹೇಳ್ತಿದ್ದೆ. ಅಂದ್ರೆ ನಾನು ಹುಡುಗರ ತರ ಮಾತಾಡ್ತೀನಿ, ಯಾಕಂದ್ರೆ ನನ್ಗೆ ಹುಡುಗರ ಪ್ರೀತಿ ಗೊತ್ತು, ಹುಡುಗಿರ್ ಪ್ರೀತಿ ಅಷ್ಟು ಗೊತ್ತಿಲ್ಲ.
ಹುಡುಗಿರ್ ವರ್ಷನ್ ಯಾರಾದ್ರೂ ಬಂದು ವಾದ ಮಾಡೋದಾದ್ರು ಮಾಡಿ, ನಾನು ಆನ್ಸರ್ ಮಾಡ್ತೀನಿ, ಯಾರು ಬೇಕಾದ್ರು. ಇಲ್ಲ ವಿಷಯ ನೀವೇ ಬನ್ನಿ, ನೀವು ಬನ್ನಿ, ನೀವು ಕಡಕ ಮಾತಾಡ್ತೀರಲ್ಲ. Because ನಾನು ಅನ್ಕೊಂಬೋದು, ಏನ್ ಗುರು ಯಾವಾಗ್ಲೂ ಹೆಣ್ಮಕ್ಳಿಗೆ ಏನಾರು ಅಂತಾರೆ ಅಂತ. ನನ್ ಗಂಡ್ ಮಗ ಅಲ್ವಾ, ನಂಗೆ ಅಷ್ಟು ಗೊತ್ತಿಲ್ಲ ಆ ಕಡೆ. ನೀವೇ ಮಾತಾಡಿದ್ರು ರೆಡಿ ನಾನು.
ನೀವು ಮಾತಾಡಿ.
ಗಂಡ್ ಮಕ್ಳು ಹೆಂಗೆ ಗೊತ್ತಾ ಪ್ರೀತಿ ಮಾಡೋದು ನಾವು? ಪ್ರೀತಿ ಅಂದ್ರೆ ಸಾವು ಬದುಕಿನ ಮಧ್ಯೆ ನಡೆಯೋ ಒಂದು ಆಪರೇಷನ್ ನಮಗೆ. ಹೆಣ್ಮಕ್ಳಿಗೆ ಬರೆಯೋದು ಆಡಿಷನ್. ಅವ್ರಿಗೆ ಯಾರು ಬೇಕಾದ್ರೂ ಸೆಲೆಕ್ಟ್ ಮಾಡ್ತಾರೆ. ನಾವು ಹಂಗಲ್ಲ. ಅದೊಂಥರ ಆಪರೇಷನ್. Because ನಾನು ಅದನ್ನೇ ಹೇಳ್ದೆ, ಬೈಕೋಬೇಡಿ, ನಾನ್ ಹುಡುಗ, ನನ್ ವರ್ಷನ್ ನನ್ನ ನನ್ಗೆ ಗೊತ್ತು. ಸೊ ಅದೇ ಮಾತಾಡ್ತೀನಿ. ಮೊನ್ನೆನೂ ಅದೇ ಹೇಳ್ತಿದ್ದೆ, ಅಂದ್ರೆ ಗಂಡ್ ಮಕ್ಳಿಗೆ ಹೆಂಗೆ ಗೊತ್ತಾ, ಈ ಪ್ರೀತಿ ಅನ್ನೋದು ಒಂಥರ ತಾಯಿ ಹಾಲಿದ್ದಂಗೆ ಅಮೃತ.